ಎಲ್ಲಿಂದ ಮೈಸೂರಿನ.
ಮೈಸೂರಿಂದ. ಮೈಸೂರು ಹೂಟಗಳ್ಳಿ M C A.
ಏನು ಓದಿದ್ದೀರಾ? M C A ಮಾಡಿದ್ದೀರಾ? ಎಷ್ಟು ವರ್ಷದಿಂದ ಜಾಬ್ನ ಟ್ರೈ ಮಾಡ್ತಿದ್ದೀರಾ?
ಆವಾಗ ಟೂ ಇಯರ್ಸಿಂದನೂ ಟ್ರೈ ಮಾಡ್ತಾ ಇದ್ದೀನಿ. ಆದರೆ ಒನ್ ಇಯರ್ ಟೀಚರಾಗಿ ವರ್ಕ್ ಮಾಡಿದ್ದೆ.
ಹ್ಮ್
ಲೈಕ್ ಇವಾಗ ಇಲ್ಲಿ ಇದು ಗುಡ್ ಆಪರ್ಚುನಿಟಿ, because ಎಲ್ಲ ಕಂಪ್ನೀಸ್ಗಳು ಇದೆ, ಯಾವ್ದು ಯಾವುದಕ್ಕಾಗುತ್ತೆ ನಾವು ಎಲ್ಲದಕ್ಕೂ.
ಹ್ಮ್
ಈಗ ನಾವು ಒಂದೊಂದು ಕಂಪ್ನಿ ಹೋಗಿ ಅಟೆಂಡ್ ಮಾಡೋದಕ್ಕೂ ಈಗ ಎಲ್ಲ ಕಂಪ್ನಿಗಳಿಗೂ ನಾವು ರೆಸ್ಯೂಮ್ಸ್ಗಳನ್ನ ಶೇರ್ ಮಾಡ್ಬೋದು. ಈಗ ಅವ್ರು ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದೊಂದು ಟ್ರಸ್ಟು ಮಾಡ್ತಾರೆ, ನಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಒಂದು ಟ್ರಸ್ಟು.
ಹ್ಮ್ ಹ್ಮ್
It's very good.
ಎಷ್ಟು ಕಂಪ್ನಿನ ಟ್ರೈ ಮಾಡಿದ್ದೀರಾ?
ಇವಾಗ ನಾನು ಆಲ್ರೆಡಿ ಒಂದು ಫೋರ್ ಫೈವ್ ಕಂಪ್ನಿಗಳಿಗೆ ರೆಸ್ಯೂಮ್ಸ್ಗಳು ಕೊಟ್ಟಿದ್ದೀನಿ.
ಹ್ಮ್
ಆದರೆ ನಾವು ಬೇರೆ ಬೇರೆ ಜಾ ಈಗ ನಾನು ಎಮ್ ಸಿ ಎ ಫೀಲ್ಡ್ ಆಗಿರೋದ್ರಿಂದ ಟೆಕ್ನಿಕಲ್ ಒಂದೇ ಅಲ್ಲ, ಬೇರೆ ಬೇರೆ ಇದಕ್ಕೂ ನಾವು ಟ್ರೈ ಮಾಡ್ಬೋದು ಅನ್ನೋದು ನನಗೆ ಗೊತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ನಾಲ್ಕು ಕಂಪ್ನಿಗಳಿಗೆ ನೀವು ರೆಸ್ಯೂಮ್ ಕೊಟ್ಟಿದ್ದೀರಿ.
ಹಾಂ, it was nice. ನನಗೊಂದು ಟ್ರಸ್ಟ್ ಬಂತು. ಈಗ ನಾನು ನೆನ್ನೆ ಒಂದು ಕಂಪ್ನಿ ಅಟೆಂಡ್ ಮಾಡಿದೆ, ಆಗಲಿಲ್ಲ, ಬೇಜಾರಾಯಿತು. ನೋ, ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ನ ನಾವು ಕಳ್ಕೊಬಾರ್ದು. ಈ ಥರ ಆಪರ್ಚುನಿಟೀಸ್ ಬಂದಾಗ ನಾವು ಬಂದು ಅಟೆಂಡ್ ಮಾಡಿದಾಗ ಸೆಲ್ಫ್ ಕಾನ್ಫಿಡೆನ್ಸ್ ನಮಗೆ ಬಿಲ್ಡ್ ಆಗುತ್ತೆ.
ಹ್ಮ್.
ಇಲ್ಲ, ನನಗೂ ಒಂದು ಜಾಬ್ ಸಿಗುತ್ತೆ, ನಾನು ಮಾಡ್ಬೋದು ಅನ್ನೋದು.